ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ನೂತನ ಕಚೇರಿಯ ಉದ್ಘಾಟನೆ ನೆರವೇರಿಸಿ ಚಿಕ್ಕಬಳ್ಳಾಪುರ ಒಕ್ಕಲಿಗರ ಸಂಘದ ಶಾಖಾ ಮಠದ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿ. ಚಿಂತಾಮಣಿ ತಾಲೂಕಿನಲ್ಲಿ ಮಠ ಅಥವಾ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಬೇಕೆಂಬ ಮಹದಾಸೆಯನ್ನು ಹೊಂದಿದ್ದರೂ ಸಾಧ್ಯವಾಗದಿರಲು ನಿಮ್ಮಲ್ಲಿ ಆಸಕ್ತಿ ಕೊರತೆ ಎದ್ದು ಕಾಣುತ್ತಿದೆ. ನಾನು ಸ್ವಾಮೀಜಿಯಾಗಿ ಬಂದ ದಿನಗಳಿಂದ ನಿರಂತರ ಪ್ರಯತ್ನಗಳು ಮಾಡುತ್ತಿದ್ದು, ಒಂದು ಶಾಖಾ ಮಠವನ್ನು ಮತ್ತು ಶೈಕ್ಷಣಿಕ ಸಂಸ್ಥೆಯನ್ನು ಸ್ಥಾಪಿಸಲು ಮುಂದಾಗಿದ್ದರೂ ಸಮುದಾಯದವರು ಆಸಕ್ತಿ ತೋರದಿರುವುದು ಬೇಸರದ ಸಂಗತಿ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರು ನುಡಿದರು. ಅವರು ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘದ ನೂತನ ಕಚೇರಿಯನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಸ್ವಾಮೀಜಿಗಳು, ಕಳೆದ ಹದಿನೈದು ವರ್ಷದಿಂದ ನಿರ್ಮಲಾನಂದನಾಥ ಸ್ವಾಮೀಜಿಯವರೇ ಸಹ ಪ್ರಯತ್ನ ಮಾಡಿದ್ದಾರೆ, ಆದರೂ ಕಾರ್ಯಗತವಾಗಿಲ್ಲ ಎಂದರು. ರಾಜ್ಯದ ಐನೂರಕ್ಕೂ ಹೆಚ್ಚು ಕಡೆ ಆದಿಚುಂಚನಗಿರಿ ಮಠ ಸಂಸ್ಥೆಗಳನ್ನು ಹೊಂದಿದ್ದು, ಸಮುದಾಯದ ಮುಖಂಡರು ಸಮುದಾಯಕ್ಕೆ ಏಕೆ ಚಿಂತಾಮಣಿ ತಾಲೂಕಿನಲ್ಲಿ ಮಠವನ್ನಾಗಲಿ ಅಥವಾ ಶಿಕ್ಷಣ ಸಂಸ್ಥೆಯನ್ನಾಗಿ ಮಾಡಲಿಲ್ಲವೆಂದು ನೀವು ಸಮುದಾಯದಿಂದ ಆಯ್ಕೆ ಮಾಡಿ ಕಳಿಸಿರುವ ನಾಯಕರನ್ನು ಪ್ರಶ್ನಿಸಬೇಕೆಂದರು. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ದಿವಂಗತ ಸಿ ಬೈರೇಗೌಡರು ಯಾವ ರೀತಿ ಕೆಲಸ ನಿರ್ವಹಿಸಿದರು ಮತ್ತು ಸಮುದಾಯಕ್ಕೆ ಅವರ ಕೊಡುಗೆ ಏನು ಎಂಬುದನ್ನು ತಿಳಿಯುತ್ತದೆ. ಸತ್ತು ಬದುಕುವುದು ಮತ್ತು ಬದುಕಿ ಸಾಯುವುದರಲ್ಲಿ ವ್ಯತ್ಯಾಸವಿದೆ ಎಂದ ಅವರು, ಎಲ್ಲರಿಗೂ ಅನುಕೂಲವಾಗುವಂಥ ಕಾರ್ಯಗಳನ್ನು ಮಾಡಿದಾಗ ಅದು ಜನರ ಮಾನಸದಲ್ಲಿ ಉಳಿದಾಗ ವ್ಯಕ್ತಿ ಸತ್ತರೂ ಅವರ ಕೆಲಸಗಳು ಜನರಲ್ಲಿ ಇರುತ್ತದೆ ಎಂದರು. ಮಠ ಸ್ವಾಮೀಜಿಗಳಾದ ನಾವು ನೀವು ಆಯ್ಕೆ ಮಾಡಿ ಕಳಿಸಿದ ನಾಯಕರಿಗೆ ಹಲವು ಬಾರಿ ತಿಳಿಸಿದ್ದೇವೆ. ಚಿಂತಾಮಣಿಯನ್ನು ಹೊರತುಪಡಿಸಿ ಎಲ್ಲ ತಾಲೂಕುಗಳಲ್ಲಿಯೂ ಮಠ ಮತ್ತು ಶೈಕ್ಷಣಿಕ ಸಮಸ್ಯೆಗಳಿವೆ. ಆದುದರಿಂದ ಎಮ್ ಎಲ್ ಎ, ಮುಖಂಡರು, ನಾಯಕರು ಮತ್ತು ಮಠದ ಭಕ್ತರು ಸೇರಿ ನಿಮ್ಮ ಶಕ್ತಿಯನ್ನು ಬಳಕೆ ಮಾಡಿಕೊಂಡು ಕನಿಷ್ಠ ಐದು ಎಕರೆ ಜಮೀನು ಒಂದೆರಡು ತಿಂಗಳಲ್ಲಿ ಒದಗಿಸಿದಲ್ಲಿ ಮಠ ಮತ್ತು ಸಂಘ ಹಾಗೂ ಶೈಕ್ಷಣಿಕ ಶಿಕ್ಷಣ ಸಂಸ್ಥೆಯನ್ನು ರಚನೆ ಮಾಡಬಹುದಾಗಿದೆ ಎಂದರು. ರಾಜಕೀಯ ನಾಯಕರನ್ನು ಬಳಕೆ ಮಾಡಿಕೊಳ್ಳುತ್ತೀರೋ ಅಥವಾ ನೀವೇ ಖುದ್ದು ಜಾಗವನ್ನು ಖರೀದಿಸುತ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಐದು ಎಕರೆ ಜಮೀನು ಒದಗಿಸಿಕೊಟ್ಟರೆ ಅದು ಸಂಘದ ಹೆಸರಿನಲ್ಲಿ ಅಥವಾ ಮಠದ ಹೆಸರಿನಲ್ಲೋ ಮಾಡಿಕೊಳ್ಳಿ. ಇದರಿಂದ ಸಂಘದ ವತಿಯಿಂದಲೋ ಅಥವಾ ಮಠದ ಕಡೆಯಿಂದಲೋ ಮಠ ಅಥವಾ ಶೈಕ್ಷಣಿಕ ಸಂಸ್ಥೆಯನ್ನು ಸ್ಥಾಪಿಸಬಹುದೆಂಬುದು ನಂತರದ ವಿಚಾರವೆಂದರು. ಒಂದೆರಡು ತಿಂಗಳಲ್ಲಿ ಜಾಗವನ್ನು ಒದಗಿಸಿಕೊಡಬೇಕೆಂಬ ಸಂಕಲ್ಪ ಮಾಡಿ ಎಂದರು. ನಂತರ ಅಲ್ಲಿನ ಗುದ್ದಲಿ ಪೂಜೆಗೆ ಕರೆಯಬೇಕೆಂದು ಮಂಗಳನಾಥ ಸ್ವಾಮೀಜಿಯವರು ನುಡಿದರು. ಇನ್ನು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋನಪರೆಡ್ಡಿ ಮಾತನಾಡಿ, ಒಕ್ಕಲಿಗರ ಒಗ್ಗಟ್ಟು ಪ್ರದರ್ಶನ ಬಗ್ಗೆ ವಿವರಿಸಿ, ರಾಜ್ಯದಲ್ಲಿ ಒಕ್ಕಲಿಗರ ಮುಖಂಡರಾಗಿರುವ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲು ನಮ್ಮ ಒತ್ತಾಯ ಇದೆ ಎಂದು ಹೇಳಿದ ಅವರು, ಚಿಂತಾಮಣಿಯಲ್ಲಿ ಒಕ್ಕಲಿಗರ ಸಂಘದ ಕಟ್ಟಡಕ್ಕೆ ರಾಜ್ಯ ಸಂಘದಿಂದ ಐದು ಲಕ್ಷ ರುಗಳನ್ನು ದೊರಕಿಸಿಕೊಡುವುದಾಗಿ ಭರವಸೆ ನೀಡಿದರು.
ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ರಘುನಾಥ ರೆಡ್ಡಿಯರವರು ಮಾತನಾಡಿ, ನಾವು ಗೆಲ್ಲಿಸಿ ಕಳಿಸಿದ ಸಮುದಾಯದ ಪ್ರತಿಯೊಬ್ಬ ನಾಯಕರು ಸಹಕಾರದೊಂದಿಗೆ ಮಠ ಶೈಕ್ಷಣಿಕ ಸಂಸ್ಥೆಯನ್ನು ತಾಲೂಕಿನಲ್ಲಿ ಸ್ಥಾಪಿಸಲು ಅವರ ನೆರವನ್ನು ಪಡೆದು ಸಮುದಾಯಕ್ಕೆ ಅನುಕೂಲವಾಗುವಂಥ ಕಾರ್ಯಗಳನ್ನು ಮಾಡಬೇಕಾಗಿದೆ. ನಾವುಗಳು ನಮ್ಮ ಕೈಲಾದ ಸಹಾಯದೊಂದಿಗೆ ಸಮುದಾಯದ ಬೆಳವಣಿಗೆ ಸಹಕಾರಿಯಾಗಬೇಕೆಂದರು. ಹಾಗೂ ಸಮುದಾಯ ಜನತೆಯ ಸಮಸ್ಯೆಗಳನ್ನು ಆಲಿಸುವ ಸಲುವಾಗಿ ಒಂದು ಸಂಘದ ಕಚೇರಿ ಅವಶ್ಯಕತೆ ಇದೆ. ಅದನ್ನು ಇಂದು ಪೂಜ್ಯ ಸ್ವಾಮಿಗಳಾದ ಮಂಗಳಾನಂದ ಸ್ವಾಮೀಜಿ ಹಸ್ತದಲ್ಲಿ ಉದ್ಘಾಟಿಸಲು ಸಂತೋಷದ ವಿಚಾರವಾಗಿದೆ ಎಂದರು. ಇನ್ನು ಒಕ್ಕಲಿಗರ ಸಂಘದ ಮುಖಂಡ ಪ್ರಕಾಶ್ ಮಾತನಾಡಿ, ಒಕ್ಕಲಿಗರ ಮೂಲತಃ ರೈತರಾಗಿದ್ದು ತ್ಯಾಗ, ಸಮಾನತೆ, ಹೋರಾಟ ಮತ್ತು ಸಂಘಟನೆಯೊಂದಿಗೆ ಸಮುದಾಯವನ್ನು ಬಲಯುತವಾಗಿ ಬೇಕಾಗಿದೆ. ಪ್ರತಿಯೊಬ್ಬ ಒಕ್ಕಲಿಗರ ಸಮುದಾಯದ ಬಲಿಷ್ಠತೆಗೆ ಸಂಘದೊಂದಿಗೆ ಕೈಜೋಡಿಸಬೇಕಾಗಿದೆ ಎಂದರು. ಇಡೀ ರಾಜ್ಯದಲ್ಲಿ ಆದಿಚುಂಚನಗಿರಿ ಮಠದ ಅಸ್ತಿತ್ವವಿದ್ದು ಶೈಕ್ಷಣಿಕ ಮತ್ತು ಹಲವು ರೀತಿಯ ಸೇವೆಗಳನ್ನು ನೀಡುತ್ತಾ ಬಂದಿದ್ದು, ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಮಾತ್ರವಲ್ಲದೆ ಎಲ್ಲ ವರ್ಗದ ಜನರಿಗೂ ಅನುಕೂಲವಾಗುವ ರೀತಿಯಲ್ಲಿ ಸೇವೆಗಳನ್ನು ನೀಡಲಾಗುತ್ತಿದೆ ಎಂದರು. ಇನ್ನು ಸಮಾರಂಭವನ್ನು ಉದ್ದೇಶಿಸಿ ರಾಗುಟಳ್ಳಿ ರಘುನಾಥ ರೆಡ್ಡಿ, ಹಿರಿಯ ವಕೀಲರಾದ ಮಂಜುನಾಥ ರೆಡ್ಡಿ, ಹೋಟೆಲ್ ಸ್ವಾಮೀಜಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಗೋಪಾಲಿ ರಘುನಾಥ ರೆಡ್ಡಿ, ತಾಲೂಕು ಅಧ್ಯಕ್ಷ ಗೋವಿಂದ ರೆಡ್ಡಿ, ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಕೆ ಮಂಜುನಾಥ್, ಬೆಂಗಳೂರು ನಗರ ಅಧ್ಯಕ್ಷ ಹರೀಶ್, ಗುಡೆ ಶ್ರೀನಿವಾಸ ರೆಡ್ಡಿ, ಬೋರ್ವೆಲ್ ನಾರಾಯಣಸ್ವಾಮಿ, ಕೋಚಿಮುಲ್ ನಿರ್ದೇಶಕ ಹುಲ್ವಾಡಿ ಬಾಬು, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ನಾಗಿರೆಡ್ಡಿ, ಮಾಜಿ ನಗರಸಭಾ ಸದಸ್ಯ ದೇವರಾಜ್, ಶೇಷು, ರಮೇಶ್, ಮಧು, ಮನೋಹರ್, ಚಿಕ್ಕ ಕರ್ಕಮಕ್ಕಳಳ್ಳಿ ದೇವರಾಜ್, ಗೋವಿಂದ ರೆಡ್ಡಿ, ಅರವಿಂದ್ ರೆಡ್ಡಿ, ಮಲ್ಲಿ, ರಾಹುಲ್, ಬೈರೇಗೌಡ, ಕರೆಪಲ್ಲಿ ಅಂಬರೀಶ್, ಸೋಮಕ್ಲಳ್ಳಿ ವೆಂಕಟಣ್ಣಪ್ಪ, ಮಂಜು, ಈರುಳ್ಳಿ ಕೃಷ್ಣಾರೆಡ್ಡಿ, ಯಲವಳ್ಳಿ ಜನಾರ್ದನ್, ದೊಡ್ಡಳ್ಳಿ ಗೋಪಾಲಕೃಷ್ಣ, ಕೆ ಕೆ ಮಂಜು, ಬುರ್ಮಕ್ಲಳ್ಳಿ ಬೈರೇಗೌಡ, ಸೀಕಲ್ ರಮಣಾರೆಡ್ಡಿ, ಗೌತಮ್ ರೆಡ್ಡಿ, ಆಂಜರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಗೊಲ್ಲಳ್ಳಿ ಅಶ್ವಥ್ ರೆಡ್ಡಿ, ವಂಕಾಯಲ್ ರೆಡ್ಡಿ, ಕನಂಪಲ್ಲಿ ರಮೇಶ್ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಸತತಂ ಭೂತಕಪ್ರಿಯ ತೀರ್ಥಸಮ್ಯಪರಂ ದೇಹಿ ಗೌರಿ ಪುತ್ರ ನಮೋಸ್ತುತೆ ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಜೈ ಇಂದಿರಾರಮಣ ಗೋವಿಂದೋ, ರಮಣ ಗೋವಿಂದೋ, ಲಕ್ಷ್ಮೀರಮಣ ಗೋವಿಂದೋ, ಹರ ಹರ ನಮಃ ಪಾರ್ವತೀಪತಯೇ.
ನಾವು ತಾಲೂಕಾಗೇನೋ ಇದು ಇರಬೇಕು ಅಂತ ಹೇಳಿ ಹೇಳ್ಬಿಟ್ಟು ಹೆಚ್ಚು ಕಡಿಮೆ ಇದಕ್ಕೆಲ್ಲ ಇರಲಿ ಅಂತ ಹೇಳ್ಬಿಟ್ಟು ರಾಮ ಡಾಕ್ಟರ್ ರಾಮಮೂರ್ತಿ ಅವರು.
ಅಂದರೆ ಸಮುದಾಯ ಸ್ವಂತ ಬಿಲ್ಡಿಂಗ್ ಇರಬೇಕು. ನೆಕ್ಸ್ಟ್
ತಮ್ಮ ಆಶೀರ್ವಾದದಿಂದ ಎಲ್ಲ.
ಇದೊಂದು ಬರಲ್ಲ, ಆಮೇಲೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ.
ಹೌದು.
ನೆಕ್ಸ್ಟ್ ಬೇರೆ ಬಿಲ್ಡಿಂಗ್ ಕರೆದ್ರೆ ಬರಲ್ಲ.
ಅವರಿಗೆ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಚಿಂತಾಮಣಿಯಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರುವ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರ ಅಮೃತ ಹಸ್ತಗಳಿಂದ ಇವತ್ತು ಈ ದಿನ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾಡಿದ್ದೀವಿ ಸ್ವಾಮೀಜಿಗಳ ಹಸ್ತ ಹಸ್ತಗಳಿಂದ. ನಾನು ಮೊದಲನೇದಾಗಿ ಸ್ವಾಮೀಜಿಗಳನ್ನ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ತಾಲೂಕುಗಳು ಸ್ವಾಮೀಜಿಯವರು ಹೇಳಿದ್ರು, ಸ್ವಂತ ಬಿಲ್ಡಿಂಗ್ ಇರಬೇಕು ನಮ್ಮ ತಾಲೂಕಿನಲ್ಲಿ, ಆ ಥರ ಇರಬೇಕು ನಮ್ಮ ಜನಾಂಗಕ್ಕೆ ಅಂತ. ಅದೇ ರೀತಿ ನಾವು ನಮ್ಮ ಸ್ವಾಮಿಗಳನ್ನ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳಲ್ಲೂ ಸ್ಕೂಲು ಕಾಲೇಜುಗಳಿದೆ ಬಿ ಜಿ ಎಸ್ದು, ನಮ್ಮ ತಾಲೂಕುಗಳಲ್ಲಿ ಆಗಬೇಕು ಅಂತೇಳಿ ನಾವು ನಮ್ಮ ತಾಲೂಕಿನ ಕಡೆಯಿಂದ ಮನವಿ ಮಾಡ್ಕೊಳ್ತೀವಿ. ಈ ಕಚೇರಿಯನ್ನು ಉದ್ಘಾಟನೆ ಮಾಡಲು ಉದ್ದೇಶ, ನಮ್ಮ ಜನಾಂಗಕ್ಕೆ ಏನಾದರೂ ಸಮಸ್ಯೆಗಳಿದ್ದಾಗ ನಾವು ಚರ್ಚೆ ಮಾಡಲಿಕ್ಕೆ ಒಂದು ಜಾಗ ಅಂತಿಲ್ಲ, ಎಲ್ಲಾದರೂ ಒಂದು ಕೂತ್ಕೊಳ್ಳಿಕ್ಕೋ ಮಾತಾಡಿಸ್ಲಿಕ್ಕೆ. ಅದರಿಂದ ನಾವು ಒಂದು ಕಚೇರಿಯನ್ನು ಮಾಡಿ ನಮ್ಮ ಜನಾಂಗದವ್ರು ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಕುಂದುಕೊರತೆಗಳನ್ನು ಕೂತ್ಕೊಂಡು ಮಾತಾಡಿಸಿ ಏನೇ ಬಂದ್ರೂ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಅಂತ. ಇಲ್ಲಿ ಏನಾದರೂ ಇದ್ದರೆ ಬಂದು ಸಮಸ್ಯೆಗಳು ಹೇಳ್ಕೊಂಡ್ರೆ ನಾವು ನ್ಯಾಯಯುತವಾಗಿ ಇಲ್ಲಿಂದ ಅದನ್ನು ಇದು ಮಾಡ್ತೀವಿ. ನಮ್ಮ ಇದಕ್ಕೆ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಇರುತ್ತೆ, ನಮ್ಮ ಸಂಘದ್ದು ಇರುತ್ತೆ, ಎಲ್ಲ ಒಟ್ಟುಗೂಡಿ ನಾವೇನಾದರೂ ಸಮಸ್ಯೆ ಬಂದರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಈ
ಸಂತೋಷ ಆಗಿದ್ದ ವಿಷಯ ಏನು ಅಂದರೆ, ಪೂಜ್ಯ ನಮ್ಮ ಮಠದ ಶ್ರೀಮಠದ ನಿರ್ಮಲಾನಂದ ಮಹಾಸ್ವಾಮೀಜಿಗಳವರು ನೇರವಾಗಿ ಹೇಳಿದ್ರು, ಅಂದರೆ ಯಾರು ಶ್ರಮ ಪಟ್ಟಿದ್ದಾರೆ, ಶ್ರಮ ಪಟ್ಟವ್ರಿಗೆ ಫಲ ಸಿಗಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ನಮ್ಮ ಇದಕ್ಕೆ ಒಂದು ಬಿಟ್ಕೊಳ್ಳೋದು. ಯಾಕೆಂದರೆ ಮಾತು ಹಿಂದೆ ನಾವು ಯಾವುದೋ ಒಂದು ಕಾರಣಕ್ಕೆ ಮಾತು ತಪ್ಪಿದ್ದಾರೆ ಅಂತಂದಾಗ ಎಷ್ಟು ನಾವು ಪರಿತಪಿಸಿದ್ದೀವಿ ಎಲ್ಲ ಕಡೆ. ಅದೇ ರೀತಿ ಇವತ್ತು ಏನೊಂದು ಮಾತಾಗಿದೆ, ಆ ಮಾತಂತೆ ಅವ್ರಿಗೆ ಒಂದು ಅವಕಾಶವನ್ನು ಕೊಡಿ ಅನ್ನೋ ಮಾತು ಹೇಳಿದಾಗ ಇನ್ಯಾರೋ ಒಬ್ರೇನೋ ಅದಕ್ಕೆ ಕಾಮೆಂಟ್ಸ್ ಮಾಡಿದ್ದಾರೆ, ಅವ್ರು ಹೇಳ್ಬಾರ್ದಾಗಿತ್ತು ರಾಜಕೀಯ ಅಂತ. ಯಾರು ರಾಜಕೀಯ ಮಾಡ್ತಾ ಇಲ್ಲ? ಎಲ್ಲಿ ರಾಜಕೀಯ ಇಲ್ಲ? ನಮ್ಮ ಉತ್ತರ ಪ್ರದೇಶದಲ್ಲಿ ಸ್ವಾಮೀಜಿಗಳೇ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ. ರಾಜಕೀಯ ಅಂತ ನಾವಲ್ಲ, ಸೇವೆ ಮಾಡಬೇಕು ಅನ್ನೋಂಥ ಭಾವನೆ ಇರಬೇಕು ಅನ್ನೋ ಕಾರಣಕ್ಕೆ. ಅದಾಗಿ ಅದಕ್ಕೆ ನಾವು ಯಾರೇ ಆಗಲಿ ನಮ್ಮ ಮಠ ನಮಗೆ ಅಲ್ಲಿ ಸ್ಥಾನಮಾನವನ್ನು ಕೊಡ್ತಾ ಇದೆ. ಚಿಕ್ಕಬಳ್ಳಾಪುರ ಆಗ್ಬೋದು, ಜಿಲ್ಲೆ ಆಗ್ಬೋದು, ರಾಜ್ಯದಲ್ಲಾಗ್ಬೋದು, ಅದೇ ರೀತಿ ಚಿಂತಾಮಣಿಯಲ್ಲೂ ಕೂಡ. ಯಾಕೆಂದರೆ ಇಲ್ಲಿ ತುಂಬ ಶ್ರಮಜೀವಿಗಳಿದ್ದಾರೆ ಸ್ವಾಮೀಜಿ, ಎಲ್ಲ ವ್ಯವಸಾಯದಲ್ಲಾಗ್ಬೋದು, ಇದರಲ್ಲಾಗ್ಬೋದು. ನನಗೆ ಹೇಳಬೇಕು ಅಂದರೆ ಅದು ಅನಿತಾ ಯಾರು ಭಾವಿಸೋಕೆ ಹೋಗ್ಬೇಡಿ. ಬಹುಶಃ ಚಿಂತಾಮಣಿ ಜಿಲ್ಲಾ ಕೇಂದ್ರ ಸ್ಥಾನಕ್ಕೆ ಪರ್ಫೆಕ್ಟ್ ಇದ್ದಂಥ ಜಾಗ ಹೇಳಬೇಕು ಅಂದರೆ ನನ್ನ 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 ಅಭಿಪ್ರಾಯ. ನಾನು ಹಾಗೆ ಅಂದ್ಬಿಟ್ಟು ಚಿಕ್ಕಬಳ್ಳಾಪುರ ಬಿಟ್ಕೊಡ್ತೀವಿ ಅಂತಲ್ಲ, ಆದರೆ ಭೌಗೋಳಿಕವಾಗಿ ಮಧ್ಯದಲ್ಲಿ ಬರಬೇಕು ಅನ್ನೋ ಕಾರಣಕ್ಕೆ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಶಿಡ್ಲಘಟ್ಟ ಮತ್ತು ಬಾಗೇಪಲ್ಲಿ ಈ ಈ ವಾತಾವರಣಕ್ಕೆ ಎಲ್ಲಕ್ಕೂ ಅನುಕೂಲ ಆಗಬೇಕು ಅನ್ನೋ ಒಂದು ಕಾರಣ, ಮತ್ತು ಪಾರ್ಲಿಮೆಂಟ್ ಕ್ಷೇತ್ರನೂ ಸ್ವಲ್ಪ ಡಿವೈಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆಗಿದೆ. ಆದರೆ ಇದು ಈಗ ಉಪವಿಭಾಗ ಇದ್ದಾಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಆದರೂ ಕೂಡ ಇದು ಕೂಡ ವಾಣಿಜ್ಯ ಹಂಡ್ರೆಡ್ ಪರ್ಸೆಂಟ್ ಇದು ಸತ್ಯವಾದ ಮಾತು. ಅದಾಗಿ ಇಲ್ಲಿ ನಮ್ಮ ಸಂಘ ಸಂಘಟಿತರಾಗಬೇಕು, ಇಲ್ಲಿ ನಮ್ಮ ಮಠದ ಒಂದು ವಿದ್ಯಾಸಂಸ್ಥೆಗಳು ಮೇಲೆತ್ತಬೇಕು. ಬಹುಶಃ ನೀವೆಲ್ಲ ಮನಸ್ಸು ಮಾಡಿದ್ರೆ, ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲ ಮನಸ್ಸು ಮಾಡಿದ್ರೆ ಚಿಕ್ಕಬಳ್ಳಾಪುರಕ್ಕಿಂತ ದೊಡ್ಡ ವಿದ್ಯಾಸಂಸ್ಥೆಗಳನ್ನ ಇಲ್ಲಿ ಪ್ರಾರಂಭ ಮಾಡುವಂಥ ಅವಕಾಶಗಳಿದೆ. ಯಾಕೆಂದರೆ ಇಲ್ಲಿ ಅಂಥ ಶಕ್ತಿ ಇದೆ ಇಲ್ಲಿ ನಾನು ನಾವು ನೋಡಿರೋ ಪ್ರಕಾರ. ಅದಾಗಿ ಎಲ್ಲ ನಾನು ನಡೆದಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರಲ್ಲೂ ಮನವಿ ಮಾಡ್ತೀವಿ. ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ರಿ, ಸಂಘಟಿತರಾಗೋಣ, ಅದೇ ರೀತಿ ಸೇವೆಯೂ ಮಾಡೋಣ, ನಮ್ಮ ಜನಾಂಗನ ರಕ್ಷಣೆ ಮಾಡ್ಕೊಳ್ಳೋಣ. ಎಲ್ಲ ಜನಾಂಗಕ್ಕೂ ಕೂಡ ನಾವು ಮಾರ್ಗದರ್ಶಕರಾಗಿ ನಾವು ಅವ್ರಿಗೂ ಕೂಡ ಎಲ್ಲ ರೀತಿ ಸೇವೆ ಮಾಡೋಕೆ. ವಿದ್ಯಾಸಂಸ್ಥೆ ಆದರೆ ಬರೀ ಒಂದು ಜನಾಂಗಕ್ಕಾಗಲ್ಲ, ಎಲ್ಲ ಧರ್ಮಗಳು ಎಲ್ಲ ಜಾತಿಗಳಿಗೂ ಅಲ್ಲಿ ವಿದ್ಯೆ ಸಿಗ್ತಾ ಇದೆ. ಎಲ್ಲ ಜನ ಕೂಡ ಇವತ್ತು ಬುದ್ಧಿವಂತರಾಗಿ ವಿದ್ಯಾವಂತರಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣ ನಮ್ಮ ಸಂಸ್ಥೆಯ ವಿದ್ಯಾಸಂಸ್ಥೆಗಳು ಅಂತ ಹೇಳ್ತಾ ಭಾಳ ಸಂತೋಷ ಆಗಿದೆ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ. ಎರಡನೇ ಬಾರಿ ನಾವು ಈಗ ಬರ್ತಾ ಇದ್ದೀವಿ ಸಂಘಟನೆ ಉದ್ಘಾಟನೆಗೂ ಇದಕ್ಕೂ. ನೆಕ್ಸ್ಟು ರಘುನಾಥ್ ರೆಡ್ಡಿ ಅವರು, ನೆಕ್ಸ್ಟು ಸ್ವಾಮಿಗಳು ಹೇಳಿದಾಗ ಸ್ವಂತ ಕಚೇರಿ ಮತ್ತು ಸ್ವಾಮೀಜಿಯವರ ಒಂದು ನಾವೇನು ಮನವಿ ಮಾಡಿದ್ದೀರೋ ಆ ಒಂದು ಸ್ವಂತ ಜಾಗ ವಿದ್ಯಾಸಂಸ್ಥೆಗೆ ಮಾಡಿಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ನಾನು
ఉన్ని ఉన్ని అందరూ పడతారు.
ಸರ್ కొంచెం అట్లా
ಸ್ವಲ್ಪ ಇಲ್ಲಿ ಅಧ್ಯಕ್ಷ ಜಾಗ ಕೊಡಪ್ಪ, ರೈತ ಸಂಘದವ್ರಿಗೆ.
ಅಣ್ಣ ಬಿಟ್ಟಾಕ್ಬಿಡಿ, ನಿಂತ್ಕೊಳ್ಳಿ ಸಾಕು.
ನಿಂತ್ಕೊಳ್ಳಿ
ಸರ್ ನಿಲ್ಸ್ಕೊಂಡ ನಿಂತ್ಕೊಳ್ಳಿ ಸಾಕು.
ಕೈ ಬಿಟ್ಬಿಡಿ.
రాపా ಬಂದಣ್ಣ.
మీరు అయిండే వాళ్ళు ఇక్కడ ఇల్లు పక్క ఫోటో అయిండే వాళ్ళు.
ಮಂಜು
ಬನ್ನಿ ಮುಂದೆ ಬನ್ನಿ, ಚೇರ್ ಹಾಕೊಂಡು ಕೂತ್ಕೊಂಡು ಬನ್ನಿ.
ಎಲ್ಲ ಕೂತ್ಕೊಳ್ಳಿ, ಎಲ್ಲ ಒಂದ್ ಸ್ವಲ್ಪ
ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಸಂಸ್ಮರಣೆಯೊಂದಿಗೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಪರಮಪೂಜ್ಯ ಜಗದ್ಗುರು ಶ್ರೀ ಮನ್ನಿರಂಜನ್ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಚರಣಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಶ್ರೀ ಆದಿಚುಂಚನಗಿರಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಮಹಾಸ್ವಾಮೀಜಿಯವರ ಪಾದಚರಣೆಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಚಿಂತಾಮಣಿ ತಾಲೂಕಿನ ಈ ಒಂದು ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿ ಉದ್ಘಾಟನೆಗೆ ಆಗಮಿಸಿರುವಂಥ ಎಲ್ಲ ನನ್ನ ಒಕ್ಕಲಿಗ ಕುಲಬಾಂಧವರೇ, ಅಣ್ಣ ತಮ್ಮಂದಿರೇ, ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಎಲ್ಲ ಪದಾಧಿಕಾರಿಗಳೇ, ಬಹುಶಃ ಈ ಒಂದು ಸಂಘ ಪ್ರಾರಂಭ ಆಗಬೇಕು ಅಂತಂದಾಗ ಅನೇಕ ರೀತಿ ಚರ್ಚೆಗಳೆಲ್ಲ ಆಯಿತು. ದೊಡ್ಡವರ ಹತ್ರ ಕೂಡ ಬಂದು ಕೋನಪ್ಪ ರೆಡ್ಡಿ ಸರು ಮತ್ತು ಎಲ್ಲ ನಮ್ಮ ಇಲ್ಲಿ ಮುಖಂಡರು ಬಂದು ಭೇಟಿ ಮಾಡಿ ಕೇಳಿದಾಗ ಅವ್ರು ನೇರ ಒಂದೇ ಮಾತು ಹೇಳಿದ್ರು, ಸಂಘ ಸ್ಥಾಪನೆ ಮಾಡೋದಕ್ಕೆ ದೊಡ್ಡ ಕಥೆ ಏನಲ್ಲ, ಸರ್ಕಾರದ ಮಟ್ಟದಲ್ಲಿ ಫೀಸ್ ಕಟ್ಟಿ ಸಂಘ ಸ್ಥಾಪನೆ ಮಾಡ್ಬೋದು, ಆದರೆ ಜನಾಂಗಕ್ಕೆ ಒಂದು ಸ್ಥಳವನ್ನು ನೀವು ಖರೀದಿ ಮಾಡಿ ಆಗ ನೀವು ಇದನ್ನು ಮುಂದುವರಿಸುವಂಥದ್ದಾದಾಗ ನಾನು ಬರ್ತೀನಿ ಅಂತ ಏನು ಇವತ್ತು ನಮ್ಮ ಪೂಜ್ಯ ಮಂಗಳನಾಥ ಸ್ವಾಮೀಜಿಯವರು ನಮ್ಮ ಎಲ್ರಿಗೂ ಕೂಡ ಒಂದು ಕಿವಿ ಮಾತು ಹೇಳಿದ್ರು. ಅದೇ ರೀತಿ ಕಿವಿ ಮಾತನ್ನ ದೊಡ್ಡವರು ಕೂಡ ಹೇಳಿದ್ರು. ಒಂದು ವಿಪರ್ಯಾಸ, ಒಂದು ನೋವಿನ ಸಂಗತಿ ಏನು ಅಂದರೆ, ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಲ್ಯಾಣ ಮಂಟಪ, ನಮ್ಮ ಒಕ್ಕಲಿಗರ ಸಂಘದ ಕಲ್ಯಾಣ ಮಂಟಪ ಅರ್ಧ ಭಾಗ ಕಟ್ಟಿ ನಿಂತೋಗಿತ್ತು ದುಡ್ಡಿನ ಒಂದು ಅಭಾವದಿಂದ. ಅಂಥ ಸಂದರ್ಭದಲ್ಲಿ ಅವರು ಬಂದು ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು, ನಮ್ಮ ಎಲ್ಲ ಜನಾಂಗದ ಮುಖಂಡರುಗಳ ಮನೆಗಳಿಗೆ ಭೇಟಿ ಕೊಟ್ಟು ಅವರ ಪಾದ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಬಂದಂಥ ಹಣವನ್ನು ಮೊಟ್ಟ ಮೊದಲನೆಯದಾಗಿ ಚಿಕ್ಕಬಳ್ಳಾಪುರ ಚೌಲ್ಟ್ರಿ ಕಂಪ್ಲೀಟ್ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟು ಈ ಕೋಲಾರ ಅವಿಭಾಜ್ಯ ಚಿಕ್ಕಬಳ್ಳಾಪುರ ಎರಡೂ ಏನಿತ್ತು ಆಗ ಇಲ್ಲಿ ನಮ್ಮ ಮಠ ಆಗ್ಬೋದು, ಜನಾಂಗ ಆಗ್ಬೋದು ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದರ ಫಲ ಅದೇ ಜಾಗದಲ್ಲೇ ಎಸ್ ಜೆ ಸಿ ಟಿ ಕಾಲೇಜನ್ನು ಕೂಡ ಅವರು ಪ್ರಾರಂಭ ಮಾಡಿ ನಂತರ ಅದನ್ನು ಕ್ಯಾಂಪಸ್ಗೆ ವರ್ಗಾವಣೆ ಮಾಡಿದ್ರು. ಇವತ್ತು ಅಲ್ಲಿನ ಒಕ್ಕಲಿಗರ ಸಂಘ ಯಾವ ರೀತಿ ಬೆಳೆದಿದೆ ಅಂದರೆ, ನಾನು ಒಬ್ಬ ಕಾರ್ಯದರ್ಶಿಯಾಗಿ ಮಾತನಾಡ್ತಾ ಇದ್ದೀನಿ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಂಡಂಥದ್ದು ಏನು ಅಂದರೆ, ಒಂದು ಕಲ್ಯಾಣ ಮಂಟಪ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ ದೊಡ್ಡದಾಗಾಯಿತು. ಅದಾದಮೇಲೆ ಇವತ್ತು ಸುಮಾರು ಐನೂರು ಜನ ಮಕ್ಕಳಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡುವಂಥದ್ದಕ್ಕೆ ಆ ಕಾಲದಲ್ಲೇ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಿಲ್ಡಿಂಗ್ ಸ್ಥಾಪನೆ ಆಯಿತು. ಪೂಜ್ಯ ಗುರೂಜಿಗಳು ನಮ್ಮ ಮಂಗಳ ಸ್ವಾಮೀಜಿ, ವಿಮಲಾ ಸ್ವಾಮೀಜಿಗಳು ಬಂದು ಅದನ್ನ ಉದ್ಘಾಟನೆ ಮಾಡಿಕೊಟ್ರು. ಅದೇ ರೀತಿ ದೊಡ್ಡದಾಗಿ ಒಂದು ಲಾ ಕಾಲೇಜ್ ಕೂಡ ಆಯಿತು. ನಮ್ಮ ನಮ್ಮ ಈಗೇನು ಈಗ ಕೃಷ್ಣ ಬೈರೇಗೌಡರು ಇದ್ದಾರೆ, ಅವ್ರ ತಂದೆಯವರಾದಂಥ ಪೂಜ್ಯ ಸಿ ಬೈರೇಗೌಡರು ಅವರು ಮಿನಿಸ್ಟರ್ ಆಗಿದ್ದಂಥ ಕಾಲದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹದಿಮೂರು ಎಕರೆ ಜಾಗವನ್ನು ನಮಗೆ ಚಿಕ್ಕಬಳ್ಳಾಪುರ ಸಂಘಕ್ಕೆ ಏನು ಅವರು ಸಹಾಯಹಸ್ತವಾಗಿ ಮಾಡಿಕೊಟ್ಟಿದ್ರು. ಆ ಜಾಗದಲ್ಲಿ ಇವತ್ತು ಸುಮಾರು ಮುನ್ನೂರು ಜನ ವಿದ್ಯಾರ್ಥಿಗಳು ಓದುವಂಥ ಲಾ ಕಾಲೇಜನ್ನು ಸ್ಥಾಪನೆ ಮಾಡಿ ಇವತ್ತು ಪ್ರತಿ ವರ್ಷ ಅಲ್ಲಿ ನೂರ ಐವತ್ತು ಜನ ಲಾ ಸ್ಟೂಡೆಂಟ್ಸು ಇವತ್ತು ಹೊರಗಡೆ ಬರ್ತಾ ಇದ್ದಾರೆ. ಅದು ಸಮುದಾಯ ಒಂದೇ ಅಂತಲ್ಲ, ಎಲ್ಲ ಸಮುದಾಯಗಳಿಗೂ ಅನುಕೂಲ ಆಗೋ ರೀತಿ ಆಗ್ತಾ ಇದೆ. ಆದರೆ ವಿಪರ್ಯಾಸ ಏನು ಅಂದರೆ, ನೋವಿನ ಸಂಗತಿ, ಪ್ರಾರಂಭವಾದಂಥ ನಮ್ಮ ಮಠದ ಕಾರ್ಯಗಳಾಗ್ಬೋದು, ಸಂಘದ ಕಾರ್ಯಗಳಾಗ್ಬೋದು, ಇಡೀ ಎರಡೂ ಜಿಲ್ಲೆ, ಅವತ್ತು ಒಂದು ಜಿಲ್ಲೆ, ಇವತ್ತು ಎರಡೂ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲೂ ಕೂಡ ಅಲ್ಲಿ ಒಂದು ಪ್ರೈಮರಿ ಶಾಲೆ ಆಗ್ಬೋದು, ಪ್ರೌಢಶಾಲೆ ಆಗ್ಬೋದು, ಕಾಲೇಜ್ ಆಗ್ಬೋದು, ಹಾಸ್ಟೆಲ್ಸ್ ಆಗ್ಬೋದು, ಈ ರೀತಿ ಬೆಳ್ಕೊಂಡು ಬರ್ತಾನೆ ಇದೆ. ರಘುನಾಥ್ ರೆಡ್ಡಿ ಅವರು ಮತ್ತು ಎಲ್ಲ ಸ್ನೇಹಿತರು, ಚಿಂತಾಮಣಿಯಲ್ಲಿ ಮಾತ್ರ ನೀವು ಹೇಳಿದಾಗೆ ಒಂದು ನಮ್ಮ ಸ ಮಠದಿಂದ ಆಗ್ಬೋದು, ಇದಾಗ್ಬೋದು, ಒಂದು ಯಾವುದೇ ರೀತಿಯಾದಂಥ ವಿದ್ಯಾಸಂಸ್ಥೆಗಳು ಪ್ರಾರಂಭ ಆಗಿಲ್ಲ. ಪೂಜ್ಯ ಗುರೂಜಿಗಳು ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ನಮ್ಮ ಇಲ್ಲೇನಾದರೂ ನಮ್ಮ ಮುಖಂಡರುಗಳಿಗೆ ಯಾರೇನು ಕಡಿಮೆ ಏನಿಲ್ಲ. ಇವತ್ತು ಸಂಘಟನೆಯಲ್ಲಿ ಎಲ್ಲ ಕ್ಷೇತ್ರಗಳು ಇದ್ದಾರೆ, ಆದರೆ ಎಲ್ಲೋ ಒಂದು ಕಡೆ ಅವ್ರನ್ನ ಒಗ್ಗಟ್ಟು ತರುವಂಥ ಪ್ರಯತ್ನ ಸಮರ್ಪಕವಾಗಿ ಆಗಲಿಲ್ವೇನೋ ಅನ್ನೋಂಥ ಒಂದು ನೋವಿದೆ. ಈಗ ಆ ಪ್ರಯತ್ನ ನಡೀತಾ ಇದೆ. ಇದು ಬರೀ ಒಂದು ಜನಾಂಗಕ್ಕೆ ಸೀಮಿತ ಅಂತಂದರೆ ಎಲ್ಲರಿಗೂ ಸಹಾಯಹಸ್ತ ಕೂಡ ಕೊಡ್ತಾ ಇದ್ದಾರೆ. ಇನ್ನೊಂದು ಬಟ್ ಪ್ರಮುಖವಾಗಿ ನಮಗೆ ಹೆಮ್ಮೆ ಏನು ಅಂದರೆ, ಚಿಕ್ಕಬಳ್ಳಾಪುರದಲ್ಲಿ ನಿಮಗೆ ನಾನು ನೇರ ಹೇಳ್ತಾ ಇದ್ದೀನಿ, ಮಠ ಇರೋದ್ರಿಂದ ನಮಗೆ ಬೆನ್ನೆಲುಬು, ಈ ದೇಶಕ್ಕೆ ರೈತ ಬೆನ್ನೆಲುಬು ಅಂತ ಹೇಳ್ತಾ ಏನು ಹೇಳ್ತಾ ಇದ್ದೀವಿ, ಮಠ ಇರೋದ್ರಿಂದ ರಾಜ್ಯ ಆಗ್ಬೋದು, ರಾಷ್ಟ್ರ ಆಗ್ಬೋದು, ನಮ್ಮ ತಾಲೂಕುಗಳು, ಜಿಲ್ಲೆಗಳಾಗ್ಬೋದು, ನಮ್ಮ ಜನಾಂಗಕ್ಕೆ ಬೆನ್ನೆಲುಬು. తెలుగులో ಹೇಳ್ಬೇಕು ಅಂದ್ರೆ ಹೇಳ್ತಾರಲ್ಲ, మీరు ఏ తాలూకు అంటే మేము శ్రీ ఆదిచుంచనగిరి మఠ తాలూకు అంటే చాలు, బెదిరే ఎట్లా పరిస్థితి ఉంది అంటే మమ్మల్ని ఎవరైనా టచ్ చేయాలంటే వెయ్యి దఫాలు యోచన చేయాల, అట్లా పరిస్థితి మన ఊర్లో ఉంది. ఆ ఆ పరిస్థితి మన చింతామణిలో రావాలంటే ఏమి ఇప్పుడు మీరంతా సంఘటన అయినారు. మీరు ఇప్పుడు స్వాములు చెప్పినట్ల సొంతం ఒక బిల్డింగ్ చేసుకునేదానికి, సైట్ జాగా చేసుకునేదానికి మా టౌన్ ప్లానింగ్లో సిఎస్ సైట్లు దండిగా ఉన్నాయి, దాంట్లో తక్కువ రేట్లోనే మేము తీసుకోవచ్చు, దాన్ని ప్రయత్నం చేయండి. తర్వాత ಪೂಜ್ಯ ಸ್ವಾಮೀಜಿಗಳಲ್ಲಿ ನಾನು ತೆಲುಗಿನಲ್ಲಿ ಮಾತಾಡೋದಕ್ಕೆ ನಮಗೆ ಒಂದು ಸ್ವಲ್ಪ ಆಡು ಭಾಷೆ ಅನ್ನೋ ಕಾರಣಕ್ಕೆ ನಮ್ಮ ವಿದ್ಯಾಸಂಸ್ಥೆಗೆ ಏನು ಮನವಿ ಇಟ್ಟಿದ್ದಾರೆ, ತಾವು ಆಶೀರ್ವಾದ ಮಾಡಿದ್ರೆ ಯಾವುದಾದ್ರೂ ಒಂದು ಜಾಗದಲ್ಲಿ ಒಂದು ಎರಡು ಎಕರೆ ಜಾಗವನ್ನು ಏನಾದರೂ ಮಾಡಿ ನಾವು ಕೂಡ ನಮ್ಮ ಎಲ್ಲ ಮುಖಂಡರು ಒಪ್ಪಿಗೆ ಕೊಟ್ಟರೆ ನಾನು ಕೂಡ ನನ್ನ ಕೈಲಾಗಿದ್ದು ಆ ಜಾಗ ಖರೀದಿ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ನಾನು ಕೂಡ ಹಣವನ್ನು ಕೊಡ್ತೀನಿ. ಎಲ್ಲರಾಗಿ ಒಂದು ಜಾಗ ಸ್ಥಾಪನೆ ಮಾಡೋಣ, ಒಂದು ಸಂಸ್ಥೆ ಮಾ ಗುರೂಜಿಗಳು ಅದಕ್ಕೆ ಉಳಿಕೆ ಏನು ಮಾಡಬೇಕು ಅದನ್ನು ಅವ್ರು ಮಾರ್ಗದರ್ಶನ ಕೊಟ್ಟು ದಯಮಾಡಿ ಚಿಂತಾಮಣಿಗೆ ಒಂದು ವಿದ್ಯಾಸಂಸ್ಥೆ ನೀವು ಮಾಡಿಕೊಡ್ಬೇಕು ಸ್ವಾಮೀಜಿ. ಯಾಕೆಂದರೆ ಇದು ನಮಗೆ ಕವಚ, ನಮ್ಮ ಒಕ್ಕಲಿಗ ಜನಾಂಗಕ್ಕೆ ನಮ್ಮ ಶ್ರೀಮಠ ಕವಚ. ಇವತ್ತು ಉದಾಹರಣೆಗೆ ಹೇಳಬೇಕು ಅಂದರೆ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಬೇಕಾದಂಥ ಒಂದು ಕರೆ ಮುಖ್ಯಮಂತ್ರಿ ಆಯಿತು. ಅದೇ ರೀತಿ ಸದಾನಂದ ಗೌಡರು ಆಗಬೇಕಾದ್ರೂ ಒಂದು ಕರೆ ಮುಖ್ಯಮಂತ್ರಿ ಆಯಿತು. ಬಟ್ ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾನು ಮಾತಾಡಿದ್ರೆ ನನಗೆಲ್ಲಿ ಇನ್ಯಾರು ಹೊಡಿತಾರೋ ಅನ್ನೋ ಭಾವನೆಯಲ್ಲಿ ಎಲ್ಲ ಬಚ್ಚಿಟ್ಕೊಂಡು ಹೋಗ್ತಾ ಇದೀವಿ. ಒಂದು
ಅಣ್ಣ, ಎಲ್ಲ ದಯವಿಟ್ಟು ಕುತ್ಕೊಂಡ್ಬಿಡಿ.
ಹಾಂ, ಒಂದು ಚಿನ್ನ. ಒಗ್ಗಟ್ಟಾದರೆ ಏನು ಬೇಕಾದರೂ ಮಾಡ್ಬೋದು. ಇವತ್ತು ಶ್ರೀನಿವಾಸಪುರ ಇರಲಿ, ಸಣ್ಣ ನಗರ, ಸಣ್ಣ ನಗರದಲ್ಲೇ ಒಂದು ಸಂಸ್ ಸಂಸ್ಥೆ, ಒಂದು ವಿದ್ಯಾಸಂಸ್ಥೆ ನಡೀತಾ ಇದೆ. ನಮ್ಮ ಚಿಂತಾಮಣಿಯಲ್ಲಿ ನಡೀದೇ ಇರತಕ್ಕಂಥದ್ದು ನಮ್ಮ ತುಂಬ ದೌರ್ಭಾಗ್ಯದ ಸಂಗತಿ. ನಾವು ಒಂದು ಸತಿ ಹಲವಾರು ಸತಿ ಹೋದಾಗ ಹೇಳಿದರು, ನೀವು ಜಾಗ ಕೊಡ್ರಪ್ಪ, ನಾವು ಮಾಡ್ತೀವಿ, ನಾವೇನು ಬೇಕಾದ್ರೂ ಮಾಡ್ತೀವಿ, ಜಾಗನೂ ತಗೊಂಡು ನಾವು ಮಾಡಬೇಕು ಅಂದರೆ ಆಗೋದಿಲ್ಲ ಅನ್ನೋದು ನಿಜ ಅದು. ಯಾಕೆಂದರೆ ಮರ ಹತ್ತೋದನ್ನು ಕಲಿಸ್ಬೋದು, ಮರ ಕೊನೆವರೆಗೂ ಹತ್ಸೋದಕ್ಕಾಗೋದಿಲ್ಲ. ನಮಗೂ ಒಂದು ಶಕ್ತಿ ಇರಬೇಕು. ನಮ್ಮ ಚಿಂತಾಮಣಿನಲ್ಲಿ ನಮ್ಮ ಪ್ರಕಾಶ್ ಅವರು ಹೇಳ್ದಂಗೆ ಇಲ್ಲಿ ಯಾರೂ ಏನೂ ಕಡಿಮೆ ಏನಿಲ್ಲ, ಎಲ್ಲ ರೀತಿಯಲ್ಲೂ ಚೆನ್ನಾಗಿರ್ತಕ್ಕಂಥ ನಮ್ಮ ಜನಾಂಗದ ಜನಗಳಿದ್ದಾರೆ. ಹನಿ ಹನಿ ಗುಡಿದ್ರೆ ಹಳ್ಳ, ಇದಕ್ಕೆ ಒಂದು ಒಂದು ಕಮಿಟಿ ಮಾಡಿಕೊಂಡು ನಮ್ಮಲ್ಲಿ ಜನಾಂಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರನ್ನ ಸಂಪರ್ಕ ಮಾಡಿದ್ರೆ ನಾವೇನು ಚಿಂತಾಮಣಿನಲ್ಲಿ ಒಂದು ಎರಡು ಮೂರು ಎಕರೆ ಜಮೀನು ತೊಗೊಳೋದೇನು ದೊಡ್ಡ ಮಾತೇನಲ್ಲ. ಯಾರೂ ಉಚಿತವಾಗಿ ಕೊಡೋದು ಬೇಡ, ಉಚಿತವಾಗಿ ಯಾರೂ ಕೊಡೋದು ಇಲ್ಲ. ಕೊಡೋವಂಥ ಮನೋಭಾವ ಇವತ್ತಿನ ದಿನಗಳಲ್ಲಿ ಕಡಿಮೆ ಆಗಿದೆ. ಬೇಡ, ಹನಿ ಹನಿ ಕುಡಿದ್ರೆ ಹಳ್ಳ. ಎಲ್ಲರೂ ಒಂದು ಲಕ್ಷ, ಐವತ್ತು ಸಾವಿರ, ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಕೊಡುವಂಥ ಜನ ಕೂಡ ಇದ್ದಾರೆ. ಅದನ್ನು ಕ್ರೋಢೀಕರಣಗೊಳಿಸ್ತಕ್ಕಂಥವ್ರು ನಮ್ಮಲ್ಲಿಲ್ಲ. ಅದನ್ನು ನಾವು ಮಾಡಿಕೊಂಡು ಹೋದರೆ ಕೊಡೋ ಅಂಥವ್ರಿಗೂ ಒಂದು ಭರವಸೆ ಹುಟ್ಟಿಸಿದ್ರೆ ಕೊಡ್ತಾರೆ. ಒಳ್ಳೆ ಕಡೆನೇ ನಾವು ಜಮೀನು ತಗೋಬೋದು. ಆವಾಗ ಸ್ವಾಮೀಜಿಗಳ ಸ್ವಾಮಿಗಳ ಹತ್ರ ಹೋದರೆ ನಮ್ಗೇನು ಬೇಕಾದ್ರೂ ಅವರು ಮಾಡ್ತಾರೆ. ನಾವು ಇವತ್ತು ನಮ್ಮದು ಬರಗಾಲ ಪೀಡಿತ ಪ್ರದೇಶ, ನಾವು ಹಲವಾರು ಹೋರಾಟಗಳನ್ನ ಮಾಡಿಕೊಂಡೇ ಬರ್ತಾಯಿದ್ದೀವಿ ನೀರಿಗೆ. ಶಾಶ್ವತ ನೀರಾವರಿ ಹೋರಾಟ, ನಾವು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ ಶಾಶ್ವತವಾಗಿ ನೀರಾವರಿಗೆ ಹೋರಾಟ ಮಾಡೋ ಪರಿಸ್ಥಿತಿನೇ ಬಂದಿದೆ. ಇವತ್ತು ಜಮೀನುಗಳನ್ನ, ವ್ಯವಸಾಯದ ಜಮೀನುಗಳನ್ನ ಉಳಿಸ್ಕೊಂಡಿರೋರು ಬಹುತೇಕ ಒಕ್ಕಲಿಗ ಜನಾಂಗನೇ. ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ಕಾರಣಗಳಿಗೆ ಆಗಲ್ಲ ಅಂತೇಳ್ಬಿಟ್ಟು ಮಾರಿಕೊಂಡು ಅವರು ನಗರ ಪ್ರದೇಶಗಳಿಗೆ ಆಧುನೀಕರಣಕ್ಕೆ ಒಗ್ಗಿಕೊಂಡು ಅವರೆಲ್ಲ ಬೇರೆ ಬೇರೆ ಹುದ್ದೆಗಳನ್ನೇ ಬೇರೆ ಬೇರೆ ಕೆಲಸಗಳನ್ನ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಇವತ್ತೂ ಭೂಮಿ ನಂಬ್ಕೊಂಡಿರುವ ಜನಾಂಗಗಳಲ್ಲಿ ನಮ್ಮ ಜನಾಂಗ ಕೂಡ ದೊಡ್ಡ ಜನಾಂಗ. ಇದಕ್ಕೆ ಸ್ವಾಮೀಜಿಗಳು ಕೂಡ ಸರ್ಕಾರಗಳ ಮಟ್ಟಗಳಲ್ಲಿ ಸ್ವಲ್ಪ ನೀರಾವರಿಗೆ ಏನಾದರೂ ಒಂದು ಒತ್ತಡ ಹಾಕಬೇಕಾಗತ್ತೆ. ಅದನ್ನು ಮಾಡಬೇಕು ಅಂತ ನಾನು ಮಹಾಸ್ವಾಮೀಜಿಗಳಲ್ಲಿ ಕೇಳ್ಕೊತೇನೆ.